ಅನಿಸ್ತಿದೆ. ಕರ್ಗ ಅಫ್ಕೋರ್ಸ್ ಈಗಲೇ ಅದನ್ನೇ ಹೇಳ್ತಿದ್ದೆ ರಘು ಹತ್ರ, ನಾವೆಲ್ಲ ಕರ್ಗಕ್ಕೆ ಬಂದು ಇಲ್ಲಿ ನಿಂತು ಕೂತು ರಾತ್ರಿ ಇಡೀ ಇದ್ದು ಬೆಳಗ್ಗೆ ನಮ್ಮ ಊರುಗಳಿಗೆ ಹೋಗಿ ಮತ್ತೆ ಮನೇಲಿ ದೀಪ ಹಚ್ಚಿ ಆ ಊರ ದೇವತೆಗಳಿಗೆ ಪೂಜೆ ಮಾಡಿ ಈ ಥರ ಎಲ್ಲ ಮನೆಗೆ ಹೋಗ್ತಿದ್ವಿ. ಇಲ್ಲಿ ಆಗ ತಾಯಿ ಒಂದು ಸಣ್ಣ ದೇವಾಲಯ, ಒಂದು ಸಣ್ಣ ಕಲ್ಲು, ಅಂದ್ರೆ ರೂಪ ಇಲ್ಲದಿರೋ ಒಂದು ಕಲ್ಲಿಗೆ ಪೂಜೆ ಮಾಡ್ಕೊಂಡು ಹೋಗ್ತಿದ್ವಿ. ಆಮೇಲೆ ಇದು ಅದೇ ಅಂದ್ರು ಮೂವತ್ತು ವರ್ಷ ಆಗೋಗಿದೆ ದೇವಸ್ಥಾನ ಆಗಿ ಅಂತ. ಇಲ್ಲ, ಮೂವತ್ತು ವರ್ಷ ಆಗೋಯ್ತಾ ಅಂತ. ಬಟ್ ಇವತ್ತಿಗೆ ನೀವು ಹೇಳ್ದಾಗೆ ಮೈಸೂರು ದಸರಾ ಅಷ್ಟೇ ಶ್ರೀಮಂತವಾಗಿ, ವೈಭವವಾಗಿ ಮತ್ತೆ ಅರ್ಥಪೂರ್ಣವಾಗಿ, ಭಕ್ತಿಪೂರ್ವಕವಾಗಿ ಒಂದು ದಸರಾ ನಡೆಯೋದಿದೆಯಲ್ಲ, ಅದು ನಮ್ಮೆಲ್ಲರ ಹೆಮ್ಮೆ. ಅದು ನಂಗಂತೂ ಖುಷಿ ಆಗುತ್ತೆ.
ಇದು ಗಡಿ ಭಾಗ ಮೇಡಮ್. ಇದು ರಾಜ್ಯದ ಸಾಂಸ್ಕೃತಿಕ ನಗರದಲ್ಲಿ ನಡೆಯುವಂತಹ ದಸರಾಗೂ ಗಡಿ ಭಾಗದಲ್ಲಿ ನಡೆಯುವಂತದ್ದಕ್ಕೂ ಬಹಳ ರಾಜ್ಯವ್ಯಾಪಿ ಹಬ್ಕೊಂಡಿದೆ ಅನೇಕ, ಅಂದ್ರೆ ಇಪ್ಪತ್ತೈದು ವರ್ಷಗಳು ನಡೆದಿದೆ ಇವತ್ತಿಗೆ.
ಹೌದು ಹೌದು, ಏ ತುಂಬಾ ಸಂತೋಷ ಆಯ್ತು. ನಮ್ಮೂರಲ್ವಾ, ನಾವು ಗಡಿ ಗಿಡಿ ಅಂತ ಅನ್ಕೊಳ್ಳೋದೇ ಇಲ್ಲ. ನಾವೆಲ್ಲರೂ ಕರ್ನಾಟಕದವರು, ನಾವೆಲ್ಲ ಭಾರತೀಯರು. ಆ ಇದು ಎಲ್ಲರೂ ಎಲ್ಲರೂ ಬಂದು ಕೂಡ ಈ ಹಬ್ಬಕ್ಕೆ ಪಾಲ್ಗೊಳ್ಳೋದಿದೆಯಲ್ಲ, ಅದು ಅವರು ಇವರು ಅಂತಲ್ಲ, ಎಲ್ಲಾ ರಾಜ್ಯದವರು ಕೂಡ, ಮೂರು ರಾಜ್ಯದವರು ಕೂಡ ಇಲ್ಲಿ ಬಂದು ಪಾಲ್ಗೊಳ್ತಾರೆ ಅನ್ನೋದು ಒಂದು ಸಂತೋಷದ ವಿಷಯ ಅದು. ನನಗೆ ನಿಜವಾಗ್ಲೂ ಈ ದೇವಾಲಯದ ಎಲ್ಲರಲ್ಲೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೀನಿ.
ದೇವಾಲಯ ಆಡಳಿತ ಮಂಡಳಿಯಿಂದ ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶನಿವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ವೇದಿಕೆ ವೇದಿಕೆ ಮುಖಾಂತರ ಎಲ್ಲ ಗಣ್ಯ ವ್ಯಕ್ತಿಗಳು ಆಗಮಿಸ್ತಾ ಇದ್ದಾರೆ. ಆ ದಿವಸ ಏನು ಮೈಸೂರು ಚ ಮೈಸೂರಿನಲ್ಲಿ ಯಾವ ಯಾವ ರೀತಿ ಆನೆ ಅಂಬಾರಿ ಉತ್ಸವ ನಡೆಯುತ್ತೆ, ಸೇಮ್ ಅದೇ ಅದೇ ಥರ ಅದೇ ಮಾದರಿ ಆನೇಕಲ್ನಲ್ಲಿ ಅಂಬಾರಿ ಉತ್ಸವ ಒಂದೂವರೆಯಿಂದ ಚಾಲನೆ ಸ್ಟಾ ಚಾಲನೆಗೊಳ್ಳುತ್ತೆ. ಆ ಅಂಬಾರಿ ಉತ್ಸವದ ಜೊತೆಗೆ ಚಂಡೆ ಮೇಳ ಕೇರಳದಿಂದ ಕರೆಸ್ತಾ ಇದ್ದೀವಿ. ಹಾಗೆ ಪಂಚಭೂತಂ ಕೇರಳ ತಂಡ ಬರ್ತಾಯಿದೆ, ಪಿಚ್ಚೈ ನೃತ್ಯ ಕೇರಳ ತಂಡ ಬರ್ತಾಯಿದೆ, ಪುರುವಂತಿಗೆ ಮೇಳ ರಾಣಿಬೆನ್ನೂರು ಕಡೆಯಿಂದ ತಂಡ ಬರ್ತಾಯಿದೆ, ಹಾಗೆ ಕಥಕ್ಕಳಿ ಕೇರಳ ಇವರ ಕಡೆಯಿಂದ ಸ ಕಾರ್ಯಕ್ರಮದಲ್ಲಿ ತಂಡ ಬರ್ತಾಯಿದೆ. ಹಾಗೆ ಆಂಜನೇಯ ಫ್ಲೋಟ್ ಕೇರಳ ಇವರ ಕಡೆಯಿಂದನೂ ತಂಡ ಬರ್ತಾಯಿದೆ. ನವಿಲು ನೃತ್ಯ ನೃತ್ಯ ವೇಷಧಾರಿಗಳು ಕೇರಳ ಈ ಸಾಂಸ್ಕೃತಿಕ ಕಲಾ ತಂಡ ಬರ್ತಾಯಿದೆ. ಹಾಗೆ ಕೇರಳ ಪಂಚದೇವರ ನಡಿಗೈ ಕೇರಳ ಅಂತ ಇವ್ರ ಕಡೆಯಿಂದನೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಈ ಕಲಾ ತಂಡ ಬರ್ತಾಯಿದೆ. ಹೀಗೆ ನಿರಂತರ ಒಂದು ಇಪ್ಪತ್ತೈದು ಕಲಾ ತಂಡಗಳು, ನಾಸಿಕ್ ಬ್ಯಾಂಡ್ ಸೆಟ್, ಹಾಗೆ ಡೊಳ್ಳು ಕುಣಿತ, ಹಾಗೆ ರಕ್ತ ಚಾಮುಂಡಿ, ಮಂಗಳವಾದ್ಯ, ವೀರಕೇಸರಿ ಶಕ್ ಯಕ್ಷಗಾನ ವೇಷಧಾರಿಗಳು, ಹಾಗೆ ಕೀಲು ಕುದುರೆ, ಮರಗಾಲು ಕುಣಿತ, ನಾಸಿ ಗುರುತಿ ಅಮ್ಮನ್ ಅಂತೇಳಿ ಒಂದು ತಂಡ, ಒಂದು ಇಪ್ಪತ್ತೈದು ಕಲಾ ತಂಡಗಳು ಬರ್ತಾ ಇದೆ. ಅಮ್ಮನವರ ಉತ್ಸವ ಒಂದು ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಚಾಲನೆ ಆದರೆ ಇದರ ಹಿಂದೆಯೇ ಈ ತಂಡಗಳು, ಕಲಾ ತಂಡಗಳು ಆನೇಕಲ್ ನಗರ ಪ್ರಮುಖ ಬೀದಿಗಳಲ್ಲಿ ಧಾವಿಸಿ ಎಲ್ಲ ಪ್ರಮುಖ ಬೀದಿಗಳ ರಾಜಬೀದಿಗಳಲ್ಲಿ ಬಂದಾದ ಮೇಲೆ ಸಂಜೆ ಐದೂವರೆ ಗಂಟೆಗೆ ಕಂಬದ ಗಣಪತಿ ಹತ್ತಿರ ಏನೋ ನಾವು ಏನು ಬನ್ನಿ ಮಂಟಪ ಪೂಜೆ ಇರುತ್ತದೆ. ಬನ್ನಿ ಮಂಟಪ ಪೂಜೆ ಮುಗಿಸಿದ ನಂತರ ಮತ್ತೆ ದೇವಸ್ಥಾನದ ಹತ್ತಿರ ಬಂದು ಸೇರುವುದಕ್ಕೆ ಒಂದು ಏಳುವರೆಯಿಂದ ಎಂಟು ಗಂಟೆವರೆಗೂ ಇರುತ್ತೆ. ಹಾಗೆ ಈ ಕಾರ್ಯಕ್ರಮಗಳ ಜೊತೆಯಲ್ಲಿ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮ ಇರುತ್ತದೆ. ಬೆಳಗ್ಗೆ ಈಗ ಶನಿವಾರ ಬೆಳಗ್ಗೆ ಎಂಟೂವರೆಯಿಂದ ಒಂಬತ್ತು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ನಿರಂತರವಾಗಿ ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇದೆ. ಈ ಅನ್ನದಾಸೋಹ ಕಾರ್ಯಕ್ರಮ ಎಲ್ಲ ಸಮಸ್ತ ಭಕ್ತಾದಿಗಳ ಮೂಲಕ ಸೇರ್ತಾ ಇದೆ. ಹಾಗೆ ಈ ದಿ ಈ ಈ ನವರಾತ್ರಿ ಉತ್ಸವಗಳಲ್ಲೂ ಸಹ ದಿನ ಸಾಯಂಕಾಲ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ದಿನ ಪ್ರತಿನಿತ್ಯ ಬರ್ತಾ ಇದ್ದಾರೆ. ಅವರಿಗೂ ಏನೋ ಪ್ರಸಾದ ಸೇವನೆ ಇರುತ್ತದೆ. ಹಾಗೆ ಅಮ್ಮನವರ ದರ್ಶನ ಪಡೆದು ಎಲ್ಲ ಪ್ರಸಾದ ಸೇವನೆ ಮುಗಿಸ್ಕೊಂಡು ಭಕ್ತರು ನೆಮ್ಮದಿಯಾಗಿ ಮನೆಗೆ ಹೋಗ್ತಾ ಇದ್ದಾರೆ. ಈ ಆಶೀರ್ವಾದನ ಏನೋ ಗೊತ್ತಿಲ್ಲ, ನಮ್ಮ ಆನೇಕಲ್ ಸುಭಿಕ್ಷವಾಗಿದೆ ಅಮ್ಮನವರ ಆಶೀರ್ವಾದ. ಮುಂದೆ ನಮ್ಮ ಆನೇಕಲ್ ಚೌಡೇಶ್ವರಿ ನಗರ ದೇವತೆ ಆಗಿದ್ಲು, ಈಗ ಏನು ನಮ್ಮ ಆನೆ ಕರ್ನಾಟಕದ ಎರಡನೇ ಮೈಸೂರು ದಸರಾ ಆಗಿ ಪ್ರಸಿದ್ಧಿ ಪಡೆದಿದ್ದಾಳೆ. ಇದನ್ನು ನಿರಂತರವಾಗಿ ಹೀಗೆ ನಾವು ನೀವು ಎಲ್ಲ ಸೇರಿ ಇನ್ನೂ ನಮ್ಮ ಈ ಉತ್ತುಂಗದ ಅಮ್ಮನವರ ಮುಖಾಂತರ ಇನ್ನೂ ಉತ್ತುಂಗಕ್ಕೆ ಕೊಯ್ಯೊಂಡ ಕೊಯ್ಯೊಂಡ ಕೊಯ್ಯೋ ಕೊಯ್ ತಗೋ ತೆಗೆದುಕೊಂಡು ಹೋಗೋಣ ಅಂತೇಳಿ ನಾನು ಕೋರ್ಕೊಳ್ತಾ ಇದ್ದೇನೆ. ಹಾಗೆ ತಮ್ಮ ಸಹಕಾರ ಎಲ್ಲ, ಹಾಗೆ ನಮ್ಮ ಆರಕ್ಷಕ ಠಾಣೆ ಮುಖ ಅವ್ರ ಸಹಕಾರ, ಹಾಗೆ ವಿದ್ಯುತ್ ಕೆ ಇ ಬಿ, ಹಾಗೆ ಪುರಸಭೆ, ಆಮೇಲೆ ಎಲ್ಲ ಭಕ್ತ ಮಹಾಶಯರು ನಮಗೆ ತುಂಬ ನಾವು ಅಂದ್ಕೊಂಡು ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತನೂ ತುಂಬ ಅತ್ಯಮೂಲ್ಯವಾಗಿ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಹಾಗೆ ಅವರೆಲ್ರಿಗೂ ಚೌಡೇಶ್ವರಿ ದೇವಿಯು ಆರೋಗ್ಯ, ಆಯುಷ್ಯು, ಐಷ್ಟೈಶ್ವರ್ಯ ಕೊಡಲಿ. ಹಾಗೆ ಕಾಲ ಕಾಲಕ್ಕೆ ಮಳೆ ಸುರಿಯಲಿ, ಏನೋ ಬಾಳಿಗೆ ಭೂಮಂಡಲವಾಗಿ ಪ್ರಜ್ವಲಿಸಲಿ ಅಂತೇಳಿ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ.
ಅಂಬಾರಿ ಮೇಲೆ ಪುಷ್ಪಾರ್ಚನೆ ಮಾಡೋದಕ್ಕೆ ಆ ಈ ಸರಿ ಹೆಲಿಕಾಪ್ಟರ್ ಬರುತ್ತಾ?
ಇಲ್ಲ ಇಲ್ಲ ಸರ್, ಈ ಹೆಲಿಕಾಪ್ಟ್ರ್ ಬಂದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಆನೆ ಈಗ ಹೊಸದಾಗಿ ಕೇರಳದಿಂದ ಬರ್ತಾ ಇದೆ, ಭಯ ಬೀಳುತ್ತೆ ಅಂತೇಳಿ ಕೆಲವು ಆ ಇದರಲ್ಲಿ ಕೆ ಹೆಲಿಕಾಪ್ಟ್ರ್ ಸೇವೆ ಇಲ್ಲ.
ಇಲ್ಲ, ಬರೋದಿಲ್ಲ.
ಹೆಲಿಕಾಪ್ಟ್ರ್ ಸೇವೆಯವರು ನಮ್ಮ <laughs> ಇಲ್ಲ, ಸೇವೆ ಇಲ್ಲ, ಸೇವೆ.
ಅಲ್ಲ, ಸೇವೆ ಇಲ್ಲ ಅದು. ಚೌಡೇಶ್ವರಿ ದೇವಾಲಯ ಅಮ್ಮನವರಿಗೆ ಸ್ಮ ಸ್ಮರಿಸುತ್ತಾ ಇಲ್ಲಿ ಬಂದಿದ್ದಂಥ ಎಲ್ಲ ಮಾಧ್ಯಮ ವರ್ಗಗಳಿಗೆ ಶ್ರೀ ಚೌಡೇಶ್ವರಿ ದೇವಿಯ ಆಶೀರ್ವಾದ ಒಂದಿಗೆ ಎಲ್ಲರಿಗೂ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಹಾಗೆ ಮೊದಲನೇದಾಗಿ ಈ ದಿನ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮ ಇರುತ್ತೆ. ಆ ಉದ್ಘಾಟನೆ ಕಾರ್ಯಕ್ರಮ ನಮ್ಮ ಆನೇಕಲ್ ತಾಲೂಕಿನ ಶಾಸಕರಾದಂಥ ಬಿ ಶಿವಣ್ಣವರಿಂದ, ಹಾಗೆ ಆನೇಕಲ್ಲಿನ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಪುರಸಭಾ ಸದಸ್ಯರು ಒಂದಿಗೆ, ಹಾಗೆ ಜನ ಜನಾಂಗದ ಅಧ್ಯಕ್ಷರೊಂದಿಗೆ ಈ ಒಂದು ಉದ್ಘಾಟನೆ ಸಮಾರಂಭ ಆಗುತ್ತೆ. ಅದಕ್ಕೆ ಎಲ್ಲರೂ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೋರುತ್ತೇನೆ. ಹಾಗೆ ಈ ಒಂದು ಈ ಕಾರ್ಯಕ್ರಮ ಪಟ್ಟಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ, ವೇದಿಕೆ ಕಾರ್ಯಕ್ರಮಗಳು.
ವೇದಿಕೆ
ಈ ಒಂದು ಕಾರ್ಯಕ್ರಮಗಳು ಒಂದು ಹತ್ತು ದಿವಸ ಈ ಒಂದು ಕಾರ್ಯಕ್ರಮ, ಪ್ರತಿ ದಿವಸ ಒಂದೊಂದು ಕಾರ್ಯಕ್ರಮ ಇರುತ್ತೆ. ಫಸ್ಟ್ನೇ ಮೂರನೇ ತಾರೀಕು ಕರ್ನಾಟಕ ಸಂಗೀತ ಒಂದೊಂದು ಕಾರ್ಯಕ್ರಮ ಇದೆ. ನಾಲ್ಕನೇ ತಾರೀಕು ನಾದಸ್ವರ ಕ್ಲಾಸಿಕಲ್ ಮ್ಯೂಸಿಕ್ ಅನ್ನೋ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಶನಿವಾರ ಐದು ಹತ್ತು ಭರತನಾಟ್ಯ ಕಲಾ ಅವರಿಂದ ಒಂದು ಕಾರ್ಯಕ್ರಮ ಇರುತ್ತೆ.
ವರ್ಧಿನಿ ಕಲಾ ಕೇಂದ್ರ.
ಆರು ಹತ್ತು ಅನುಮಯ ಸಂಕೀರ್ತನವು ಟಿ ಟಿ ಡಿ ಅವರಿಂದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಏಳು ಹತ್ತು ಆನೇಕಲ್ ಜಗಾ ಮಾಸ್ಟರ್ ಪ್ರತಿಷ್ಠ ಅವರು ಅವರಿಂದ ಒಂದು ಕಾರ್ಯಕ್ರಮ ಇದೆ. ಹಾಗೆ ಎಂಟು ಹತ್ತು ಸುಗಮ ಸಂಗೀತ ರಾಗ ರಾಗಿಣಿ ಆ ತಂಡದವರಿಂದ ಆ ಕಾರ್ಯಕ್ರಮವನ್ನು ಒಂಬ ಎಂಟು ಹತ್ತು ಮಂಗಳವಾರ ಏರ್ಪಡಿಸಲಾಗಿದೆ. ಒಂಬತ್ತು ಹತ್ತು ಬುಧವಾರ ಪದ್ ಪದ್ಮಶ್ರೀ ಘಂಟಸಾಲ ಗಾನ ರುದ್ರನಿಂದ ಡಿ ಎನ್ ಲಕ್ಷ್ಮೀಪತಿ ಜೂನಿಯರ್ ಅವು ಅವರು ಒಂದು ಕಾರ್ಯಕ್ರಮವನ್ನು ಈ ಒಂದು ವೇದಿಕೆ ಮೇಲೆ ಒಂದು ಏರ್ಪಡಿಸಲಾಗಿದೆ. ಹತ್ತು ಹತ್ತು ಇಪ್ಪತ್ತ್ನಾಲ್ಕು ಬಾ ಭಕ್ತಿಭಾವ ಸಂಗಮ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಹನ್ನೊಂದು ಹತ್ತು ಭರತನಾಟ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಹನ್ನೆರಡನೇ ತಾರೀಕು ನಾದಸ್ವರ ಕಚೇರಿ ಇರುತ್ತೆ. ಹಾಗೆ ಸಾಯಂಕಾಲ ಪಂಜಿನ ಕವಾಯತು ಇರುತ್ತೆ. ಹಾಗೆ ಯಕ್ಷಗಾನ ಗೋಪಾಲ್ ಕೃಷ್ಣ ಅಂದ್ಬಿಟ್ಟು ಉಡುಪಿ ಅವ್ರ ತಂಡದಿಂದ ಕಾರ್ಕಳ ಅವ್ರ ಕಡೆಯಿಂದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಒಂದು ಹತ್ತು ದಿವಸದ ಕಾರ್ಯಕ್ರಮಕ್ಕೂ ಸೇವಾ ಕಲ್ತರು ಎಲ್ಲ ದಾನಿಗಳು ಈ ಒಂದು ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸೇವೆ ಸಲ್ಲಿಸುತ್ತಾರೆ. ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮ ದಸರಾ ವಿಜಯದಶಮಿ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಹತ್ತು ಹದಿನೈದು ತಂಡಗಳಿರುತ್ತೆ.
ನಾನು ಹೇಳ್ತೇನೆ ಅದು ನೀನು ಹೇಳು, ಮಿಕ್ಕಿದ್ದು ನಾನು
ಹಾಂ, ಅದು ಅಲ್ಲಿ ಹೇಳ್ಬಿಟ್ಟು
ಇಲ್ಲಿ ಹೇಳು, ನಾನು ಮಿಕ್ಕಿದ್ದು ನಾನು ಅದು ಅದು ಮಾತಾಡ್ತೀನಿ.
ತಂಡಗಳಿರುತ್ತೆ. ಆ ತಂಡಗಳಿಗೆ ಎಲ್ಲ ನಮ್ಮ ಒಂದು ಸಮಸ್ತ ಕರ್ನಾಟಕ ರಾಜ್ಯದ ಸಮಸ್ತ ನಮ್ಮ ಒಂದು ಭಕ್ತಾದಿಗಳಿಂದ ಆ ಒಂದು ತಂಡಗಳಿಗೆ ಆಗಲಿ, ಆ ದೇವಸ್ಥಾನದ ಒಂದು ಕಾರ್ಯಕ್ರಮಗಳಿಗೆ ಅವರು ಆಶೀರ್ವಾದ ಹಣ ಮುಖಾಂತರವಾಗಿ ಆ ಅಮ್ಮನಿಗೆ ಸೇವೆ ಮಾಡೋದಕ್ಕೆ ಕೊಟ್ಟಿರ್ತಾರೆ. ಅವರೆಲ್ಲರಿಗೂ ನಮ್ಮ ಶ್ರೀ ಚೌಡೇಶ್ವರಿ ದೇವಿಯ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ನಾನು ಈ ಮುಖಾಂತರವನ್ನು ತಿಳಿಸೋದಕ್ಕೆ ಬಯಸ್ತೇನೆ.
ಇಪ್ಪತ್ತ ನಾಲ್ಕರ ದಸರಾ ಮಹೋತ್ಸವಕ್ಕೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಮೊದಲನೆಯದಾಗಿ ನನ್ನ ಸಂಘಟನಾ ಕಾರ್ಯದರ್ಶಿಯಾದ ಶಂಕರ್ ಅವರಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ದಸರಾ ಕಾರ್ಯಕ್ರಮಕ್ಕೆ ಈ ಒಂದು ಶ್ರೀ ಚೌಡೇಶ್ವರಿ ಸೇವಾ ಸಮಿತಿಯಿಂದ ತುಂಬ ದಿನಗಳಿಂದ ಒಂದು ಹತ್ತ ಒಂದು ನೂರಾರು ಜನ ಸಂಘಟನೆಯಿಂದ, ಆಮೇಲೆ ಇಡೀ ಆನೇಕಲ್ ತಾಲೂಕಿನ ಸಮಸ್ತ ಭಕ್ತಾದಿಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೇರಣೆಯಾಗಿರುತ್ತದೆ. ಅದೇ ರೀತಿಯಲ್ಲಿ ಈ ಒಂದು ಏನು ಈ ಮೂರನೇ ತಾರೀಕು ಸ್ಟಾರ್ಟಾಗಿ ಒಂಬ ಹನ್ನೊಂದನೇ ತಾರೀಕು ತನಕ ಮತ್ತೆ ಪ್ರತಿ ದಿವಸ ಒಂದು ಅಲಂಕಾರ ಇರುತ್ತೆ. ಈಗಾಗಲೇ ಹೇಳಿದ್ದಾರೆ, ಉಪಾಧ್ಯಕ್ಷ ಹೇಳಿದ್ದಾರೆ. ಅದೇ ರೀತಿಯಾಗಿ ಹನ್ನೆರಡನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ಆನೆ ಅಂಬಾರಿ ಉತ್ಸವಕ್ಕೆ ಇದು ಉತ್ಸವ ಇರುತ್ತದೆ. ರಾಜ್ಯದ ಹಾಗೂ ಈ ಬೇರೆ ರಾಜ್ಯಗಳಿಂದ ಬಂದಂಥ ಸೊ ಜಾನಪದ ನೃತ್ಯಗಳಿಂದ, ಕಲಾತಂಡಗಳಿಂದ ಈ ಒಂದು ಕಾರ್ಯಕ್ರಮವು ಆನೇಕಲ್ಲಿನ ಪ್ರ ರಾಜಬೀದಿಗಳಲ್ಲಿ ಆನೆ ಅಂಬಾರಿ ಉತ್ಸವ ನಡೆಯುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ಭಕ್ತಾದಿಗಳಲ್ಲಿ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಆನೇಕಲ್ ತಾಲೂಕಿನ ಸಮಸ್ತ ಭಕ್ತಾದಿಗಳಿಗೆ ದಸರಾ ಹಬ್ಬದ ಶುಭಾಶಯಗಳು ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ. ಇವತ್ತಿಂದ ಏನು ನವರಾತ್ರಿ ಉತ್ಸವ ಉದ್ಘಾಟನೆ ಮೂಲಕ ಇವತ್ತು ಸ್ಟಾರ್ಟ್ ಆಗ್ತಾ ಇದೆ. ಮಾನ್ಯ ಶಾಸಕರು ಮತ್ತು ಕೇಂದ್ರ ಮಾಜಿ ಸಚಿವರು, ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ನಾವು ಆಹ್ವಾನ ಕೊಟ್ಟಿದ್ದೀವಿ. ಅವರೆಲ್ಲ ಕಾರ್ಯಕ್ರಮಕ್ಕೆ ಕೆಲವೇ ಕ್ಷಣಗಳಲ್ಲಿ ಅವರು ಆಗಮಿಸ್ತಾ ಇದ್ದಾರೆ. ಏನು ಈ ಉತ್ಸವ ನಡೀತಾ ಇದೆ, ಇಪ್ಪತ್ತು ವರ್ ಇಪ್ಪತ್ತು ವರ್ಷದಿಂದ ಸರಿಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಏನು ಸುಮಾರು ನಡೀತಾ ಇದೆ. ಇಲ್ಲಿ ಆನೇಕಲ್ಲಲ್ಲಿ ಮೊದಲಿಗೆ ಏನು ನಡೀತಾ ಇತ್ತು ಅಂದರೆ ದಸರಾ. ದಸರಾ ಅಂದರೆ ಇವಾಗ ಏನು ಅಂದರೆ ನಾವು ಗೌರಿ ಹಬ್ಬ ಆದಮೇಲೆ ದಸರಾ ಬರುತ್ತೆ. ಗೌರಿ ಹಬ್ಬ ಆದಮೇಲೆ ದಸರಾ ಬರುತ್ತೆ ಅಂದರೆ ಮೊದಲಿಗೆ ಹೆಣ್ಮಕ್ಳಿಗೆ ಗೌರಿ ಹಬ್ಬ ಕರೀತಾ ಇದ್ರು. ನಮ್ಮ ಆನೇಕಲ್ ತಾಲೂಕು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಇವತ್ತು ಇವತ್ತು ಒಂದು ನಮ್ಮ ಕಾರ್ಯಕ್ರಮಕ್ಕೆ ಎರಡು ಎರಡೂವರೆ ಲಕ್ಷ ಜನ ಮೇಲೆ ಸೇರ್ತಾ ಇದ್ದಾರೆ. ನಮ್ಮ ಹನ್ನೆರಡನೇ ತಾರೀಕು ಪ್ರತಿದಿನ ಹತ್ತರಿಂದ ಹನ್ನೆರಡು ಸಾವಿರ ಜನ ಆ ತಾಯಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಇವತ್ತು ನಮ್ಮ ಮೈಸೂರು ಬಿಟ್ಟರೆ ಎರಡನೇ ದೊಡ್ಡ ದಸರಾ ಅಂತ ನಮ್ಮ ಆನೇಕಲ್ ತಾಲೂಕಿನ ಹೆಸರನ್ನ ಇವತ್ತು ನಮ್ಮ ಕರ್ನಾಟಕದ ಆ ಒಂದು ಮೂಲೆ ಮೂಲೆಗೂ ಆ ತಾಯಿ ಪಸರಿಸ್ತಾ ಇರ್ತಾರೆ, ಪ್ರಸಾರ ನಡೀತಾ ಇದೆ. ಆ ತಾಯಿ ಆಶೀರ್ವಾದದಿಂದ ಆ ತಾಯಿಗೆ ಅಪಾರವಾದ ಭಕ್ತರ ಸಮೂಹ ಸೃಷ್ಟಿಯಾಗಿದೆ. ಆ ಮೂಲಕ ನಾನು ಏನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹೆಣ್ಮಕ್ಳಿಗೆ ಮೊದಲು ನಾವು ಏನದು ಗೌರಿ ಗೌರಿ ಹಬ್ಬಕ್ಕೆ ಬಾಗಿನ ಕೊಡ್ತಾಯಿದ್ರು ನಮ್ಮ ತಾಲೂಕಿನಾದ್ಯಂತ. ಇವಾಗ ಏನು ಹೇಳ್ತಾ ಇದ್ದಾರೆ, ಇವಾಗ ಬಾಗಿನ ನಾವು ಬನ್ನಿ ಹಂಗೆ ನಮ್ಮೂರಲ್ಲಿ ದಸರಾ ನೋಡ್ಕೊಂಡು ಹೋಗಿ, ನಮ್ಮ ದಸರಾಗೆ ಬಂದಾಗ ನಾವು ಬಾಗಿನ ಕೊಡ್ತೀವಿ. ಬೇರೆ ಊರುಗಳಿಂದ ಆಂಧ್ರ, ತಮಿಳ್ನಾಡು, ಕೇರಳದಿಂದ ಹೆಣ್ಮಕ್ಳನ್ನೆಲ್ಲ ಬಂದು ನಮ್ಮ ದಸರಾ ಕಾರ್ಯಕ್ರಮ ನೋಡಿಕೊಂಡು ಭಾಳ ವಿಜೃಂಭಣೆಯಿಂದ ಯಶಸ್ವಿ ಆಗ್ತಾ ಇದೆ. ಇದಕ್ಕೆ ಆ ತಾಯಿ ಆಶೀರ್ವಾದವೇ ಕಾರಣ ಅಂತ ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ನಿಮಗೆ ಇಷ್ಟ ಬೀಳ್ತೀನಿ. ಏನು ಈ ವರ್ಷ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಇವಾಗ ನಾವು ಸ್ಟಾರ್ಟ್ ಮಾಡಿದ್ದೀವಿ ದಸರಾ, ಇದು ಕಾರ್ಯಕ್ರಮಗಳು ಯಾವ ರೀತಿ ಇದೆ ಅಂದರೆ, ಇವತ್ತು ಉದ್ಘಾಟನಾ ಕಾರ್ಯಕ್ರಮ. ನಮ್ಮ ತಾಲೂಕಿನ ಗಣ್ಯಾತಿ ಗಣ್ಯರು ವೇದಿಕೆ ಆಗಮಿಸ್ತಾ ಆಗಮಿಸ್ತಾ ಇದ್ದಾರೆ. ಕೆಲವು ಕ್ಷಣಗಳಲ್ಲಿ ವೇದಿಕೆ ಉದ್ಘಾಟನಾ ಕಾರ್ಯಕ್ರಮ ಶುರುವಾಗುತ್ತೆ. ಏನು ಇವತ್ತು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಶೈಲಪುತ್ರಿ ಅಲಂಕಾರದಲ್ಲಿ ತಾಯಿ ಕಂಗೊಳಿಸ್ತಾರೆ. ಅದೇ ರೀತಿ ನಾಳೆ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮಹಾಗೌರಿ ಒಂದು ಅವತಾರದಲ್ಲಿ ಆ ತಾಯಿ ಕಾಣಿಸ್ತಾರೆ. ಅದೇ ರೀತಿ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಚಂದ್ರಘಂಟ ಒಂದು ಅವತಾರದಲ್ಲಿ ಆ ತಾಯಿ ಕಾಣಿಸ್ತಾರೆ. ಆರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಕುಷ್ಮಾಂಡ ಒಂದು ಅವತಾರದಲ್ಲಿ ಆ ತಾಯಿ ಕಾಣಿಸ್ತಾರೆ. ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ಕಂದಮಾತಾ ಒಂದು ಅವತಾರದಲ್ಲಿ ಆ ತಾಯಿ ಕಾಣಿಸ್ತಾರೆ. ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಕಾತ್ಯಾಯಿನಿ ಅವತಾರದಲ್ಲಿ ಆ ತಾಯಿ ಕಾಣಿಸ್ತಾರೆ. ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಸರಸ್ವತಿ ಅವತಾರದಲ್ಲಿ ಆ ತಾಯಿ ಕಾಣಿಸ್ತಾರೆ. ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಕಾಳ ಕಾಳರಾತ್ರಿ ಅವತಾರದಲ್ಲಿ ಆ ತಾಯಿ ಕಾಣಿಸ್ತಾರೆ. ಶುಕ್ರವಾರ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಸಿದ್ಧಿದಾತ್ರಿ ಅವತಾರದಲ್ಲಿ ಆ ತಾಯಿ ಕಾಣಿಸ್ತಾರೆ. ಹನ್ನೆರಡನೇ ತಾರೀಕು ಹತ್ತನೇ ಹತ್ ಹನ್ನೆರಡನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತನೇ ತಾರೀಕು ಆನೆ ಅಂಬಾರಿ ಮೂಲಕ ಆ ತಾಯಿ ನಮ್ಮ ಆನೇಕಲ್ ಸಮಸ್ತ ತಾಲೂಕಿನ ರಾಜ್ಯದ ಎಲ್ಲ ಒಂದು ಭಕ್ತಾದಿಗಳಿಗೆ ಆ ತಾಯಿ ಅಂಬಾರಿ ಮೇಲೆ ಬಂದು ಮಧ್ಯಾಹ್ನ ಒಂದು ಗಂಟೆಗೆ ಸರಿಸುಮಾರು ಒಂದು ಒಂದು ಗಂಟೆಗೆ ಆ ತಾಯಿ ಎಲ್ಲರಿಗೂ ತನ್ನ ಆ ತಾಯಿ ದರ್ಶನ ಭಾಗ್ಯ ಕೊಡ್ತಾಳೆ. ಇದು ಯಾವ ರೀತಿ ನಡೀತಾ ಇದೆ ಅಂದರೆ, ಇದು ಭಕ್ತಾದಿಗಳಿಂದ, ಇದು ಒಂದು ನಮ್ಮ ತೊಗಟವೀರ ಜನಾಂಗದಿಂದ ಮುಂಚೂಣಿಯಲ್ಲಿ ನಮ್ಮ ಜನಾಂಗದಿಂದ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ಅಂದರೆ ಆದರೆ ಇದು ಬರೀ ಒಂದು ಜನಾಂಗದಿಂದನೇ ನಡೀತಾ ಐತೆ ಅನ್ನೋದು ಅನ್ನೋದನ್ನು ನಾವು ಹೇಳೋಕ್ಕಾಗಲ್ಲ. ಇಲ್ಲಿ ಎಲ್ಲ ಭಕ್ತಾದಿಗಳು ಇಲ್ಲಿ ಜಾತಿ ಭೇದ ಭಾವ ಮರೆತು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾ ಇದ್ದಾರೆ. ಇದು ಸರಿಸುಮಾರು ಇಪ್ಪತ್ತು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಈ ಒಂದು ತಾಯಿಗೆ ಎಲ್ಲರೂ ಸಹಕಾರ ಕೊಟ್ಟು ಆ ತಾಯಿ ಒಂದು ಕೃಪಾ ಕೃಪಾ ಇದಕ್ಕೆ ಎಲ್ಲರೂ ಭಾಗಿ ಭಾಗಿಯಾಗಬೇಕು. ಈ ಮೂಲಕ ಎಲ್ಲರಿಗೂ ಏನು ನಾವು ಹೇಳ್ಕೊತೀವಿ ಅಂದರೆ, ಈ ಒಂದು ದಸರಾ ನಮ್ಮ ಆನೇಕಲ್ಲಿನ ಒಂದು ಇತಿಹಾಸನ ಕರ್ನಾಟಕದ ಭೂಪಟದಲ್ಲಿ ಆಯಮ್ಮನ ಒಂದು ಸ್ಥಾನಮಾನ ಗುರುಸ್ಕೊತಾ ಇದ್ದಾಳೆ ಅಂತ ಹೇಳೋದಕ್ಕೆ ಈ ಒಂದು ತಮ್ಮ ಪ್ರತ್ ಪತ್ರಿಕಾ ಮಾಧ್ಯಮದ ಮೂಲಕ ಹೇಳೋದಕ್ಕೆ ನಾನು ಇಚ್ಛೆ ಬೀಳ್ತೀನಿ. ತಮ್ಮೆಲ್ಲರಿಗೂ ಸ್ವಾಗತಕ್ಕೆ ಕೋರ್ಕೊತೀನಿ. ದಸರಾ ಹಬ್ಬಕ್ಕೆ ತಾವೆಲ್ಲ ಸಹಕಾರದಿಂದ ಎಲ್ಲರೂ ಸಂತೋಷದಿಂದ ದಸರಾ ಹಬ್ಬನ ಆಚರಿಸೋಣ ಅಂತ ನನ್ನ ಮಾತನ್ನ ಮುಗಿಸ್ತೀನಿ.
ದೇವಿಯ ಪಾದಾರವಿಂದಗಳಿಗೆ ನಮಿಸುತ್ತಾ ಈ ಆನೇಕಲ್ ದಸರಾ ಕಾರ್ಯಕ್ರಮ ಇದು ಇಪ್ಪತ್ತ ಐದು ವರ್ಷದಿಂದ ಆನೆ ಅಂಬಾರಿ ಉತ್ಸವಕ್ಕೆ ಎಲ್ಲ ಆತ್ಮೀಯ ನಮ್ಮ ಪತ್ರಕರ್ತರು, ಹಾಗೆ ಭಕ್ತಾದಿಗಳು, ಹಾಗೆ ಎಲ್ಲ ಸಮಸ್ತ ಮುಖಂಡರು, ಹಾಗೆ ಏನು ಏನು ಈಗ ಏನು ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ಪರೋಕ್ಷಕ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ನನ್ನ ಭಕ್ತ ಸ್ನೇಹಿತರಿಗೆ ನಾನು ಚೌಡೇಶ್ವರಿ ದೇವಾಲಯ ಅಧ್ಯಕ್ಷರಾದ ಶ್ರೀನಿವಾಸರವರು ಮಾಡುವ ವಂದನೆಗಳು. ಹಾಗೆ ಈ ದಿವಸ ಇಪ್ಪತ್ತ ಐದನೇ ವರ್ಷದ ಕಾರ್ಯಕ್ರಮ ಈ ದಿವಸ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ದಿನ ವೇದಿಕೆ ಉದ್ಘಾಟನೆ, ಹಾಗೆ ನವರಾತ್ರಿ ಮೊದಲ ದಿವಸ ಪೂಜೆ ಪೂಜೆ ನಡೀತಾ ಇದೆ. ಇದಕ್ಕೆ ವೇದಿಕೆ ಉದ್ಘಾಟನೆಗೆ ನಮ್ಮ ಶಿವಣ್ಣನವರು, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಎಮ್ ಎಲ್ ಎ ಶಿವಣ್ಣನವರು, ಹಾಗೆ ಎಂ ಪಿಗಳು ಮಂಜುನಾಥ್ರವರು ಆಹ್ವಾನ ಕೊಟ್ಟಿದ್ವಿ. ಕಾರಣಾಂತರದಿಂದ ಮಂತ್ರಿಗಳು ಬರ್ತಾ ಇಲ್ಲ, ಶಿವಣ್ಣನವರು ಆಗಮಿಸುವ ನಿರೀಕ್ಷೆಯಲ್ಲಿದ್ದೀವಿ. ಹಾಗೆ ಈ ಕಾರ್ಯಕ್ರಮ ನಮ್ಮ ಸಂಘದ ವತಿಯಿಂದ ಹಾಗೆ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಈ ಕಾರ್ಯಕ್ರಮ ಹೀಗೆ ನಿರಂತರವಾಗಿ ನಡೆಸ್ಕೊಂಡು ಹೋಗಲು ತಾವು ಎಲ್ಲ ಸಹಕರಿಸಿದ ಎಲ್ಲ ಎಲ್ಲ ನಮ್ಮ ಸ್ನೇಹಿತರು ಹಾಗೂ ಭಕ್ತವೃಂದದವರಿಗೆ ಚೌಡೇಶ್ವರಿ ದೇವಾಲಯ ಆಡಳಿತ ಮಂಡಳಿಯಿಂದ ನಾನು ಆಭಾರಿಯ ಆಭಾರಿಯಾಗಿದ್ದೇನೆ, ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ.